ಅಲ್ಲ, ನಿಮ್ಗೆ ಇಂಟಿಮೇಷನ್ ಇಲ್ವಾ ಸರ್?
ನೀವು ತಾಲೂಕು ತಾಲೂಕು ಆರೋಗ್ಯಾಧಿಕಾರಿಗಳು ಡಿಸಿಷನ್ ತಗೊಳ್ಳೋದಕ್ಕೆ ನೀವು ರೆಡಿ ಇದ್ದೀರಾ?
ನೋಡಿ, ಪರವಾಗಿ ಗಿರವಾಗಿ ಬೇಡ ಸರ್.
ಪೋಸ್ಟ್ ಮ್ಯಾನ್ ಕೆಲಸ ಮಾಡೋದಂತೂ ಬೇಡಿ ದಯವಿಟ್ಟು. ಇಲ್ಲಿ ನಾವು ಹೇಳ್ತೀವಿ, ಕೇಳ್ಕತ್ತೀವಿ, ಅಲ್ಲಿ ಹೋಗಿ ಹೇಳ್ತೀವಿ ಅನ್ನೋ ಅಧಿಕಾರಿಗಳು ದಯವಿಟ್ಟು ಯಾರು ಬೇಕಾಗಿಲ್ಲ.
ಅಲ್ಲ, ಮಾತಾಡಾಗ್ಲೇ ಪರವಾಗಿ ಅಂತ ಹೇಳ್ತಾರೆ ಸರ್ ಅವರು.
ಡಿಸಿಷನ್ ಮೇಕರ್ ಇರಬೇಕು ಇಲ್ಲಿ.
ಇಲ್ಲ, ಅವ್ರು ಡಿಸಿಷನ್ ತಗೋತಾರೆ.
ಓಕೆ.
ಅಲ್ಲ, ಹೆಂಗ್ ಡಿಸಿಷನ್ ತಗೋತಾರೆ ಸರ್ ಹೇಳಿ ಸರ್.
ಈಗ ಏನಿಲ್ಲ, ಫಸ್ಟ್ ಹೆಂಗ್ ಡಿಸಿಷನ್ ಅಂದ್ರೆ ಈಗ ಪ್ರೆಸೆಂಟ್ ಅಲ್ಲಿ
ಅಲ್ಲ, ಹೆಂಗ್ ಡಿಸಿಷನ್ ತಗೋತಾರೆ ಹೇಳಿ ಸರ್ ನೀವು. ಸರ್, ನಾನು ಹೇಳೋದು ತಹಸೀಲ್ದಾರ್ ನೀವೇ ಬಂದಿದ್ದೀರಿ. ತಾಲೂಕು ದಂಡಾಧಿಕಾರಿಗಳು ಕರೆದಾಗ ಪ್ರತಿಯೊಂದು ಗ್ರೇಡ್ 1 ಆಫೀಸರ್ಗಳು ಇರಬೇಕು. ಇದೇನು ಸರ್ ಪರವಾಗಿ ಪರವಾಗಿ ಅಂತಂದ್ರೆ
ಈಗ ಅವರು ಇದಕ್ಕೆ ಯಾವ್ದು ಇದರಲ್ಲಿ ನೀವು ಯಾವ್ದ್ರಲ್ಲಿ ಇದ್ದೀರಾ?
ಸರ್, ನಿಮ್ಮ ಇಲಾಖೆ ಬಗ್ಗೆ ಮಾತಾಡ್ತೀನಿ.
ಆಯ್ತು, ಕಂದಾಯ ಇಲಾಖೆ ಸರ್ವೆ ಮಾಡಿ, ಕಂದಾಯ ಇಲಾಖೆ ಮೇಲೆ ಸರ್ವೆ ಇಲಾಖೆ.
ಕಂದಾಯ ಇಲಾಖೆ ಸರ್, ಈಗ ಏನಪ್ಪ ಸರ್, ಸರ್ ಇನ್ನೊಂದು ಮನವಿ, ಈ ಸಭೆಗೆ ಯಾವ ಅಧಿಕಾರಿ ಬಂದಿಲ್ಲ ಅವ್ರಿಗೆ ತಾವು ನೋಟಿಸ್ ಮಾಡಿ, ಅವ್ರ ಕಾರಣ ಕೇಳಿ, ಆಯ್ತಾ ಸರ್? ಅವ್ರಿಗೆ ನೋಟಿಸ್ ಮಾಡಿ ಸರ್. ಒಂದು ಸರ್, ನಮ್ಮ ಇಲಾಖೆಯಲ್ಲಿ ಸರ್, ನಮ್ಮ ನಂಜನಗೂಡು ತಾಲೂಕು ಸರ್, ನಮಗೆ ನಿಮ್ಮ ಇಲಾಖೆ ಮಾಹಿತಿ ಕೊಟ್ಟರು ಒಂದು 34,000 ಖಾತೆಗಳಾಗಿಲ್ಲ ಅಂತ ಮಾಹಿತಿ ಕೊಟ್ಟರು ಸರ್. ಭೌತಿಕತೆ ಹಾಕಲಿಕ್ಕೆ, ಆ ಭೌತಿಕತೆ ಹಾಕ್ಲಿಕ್ಕೆ ಸರ್ ಎಷ್ಟು ಸಮಸ್ಯೆ ಅಂದರೆ
ಹಿಂಬರ ಕೊಡ್ತಾರೆ. ಹಿಂಬರ ಕೊಡೋದಲ್ಲದೆ ಆಪೋಸಿಟ್ ಪಾರ್ಟಿದ ಒಂದು ಅರ್ಜಿ ತಕೊಂಡು ಅವ್ರ ಹತ್ರ ತಕ್ಕನ ಅರ್ಜಿ ಕೂಡ ಕೊಡ್ಸೋಂಥ ಕೆಲಸ ಮಾಡ್ತಾರೆ. ಇದಕ್ಕೆ ನಿಮ್ಮ ಕಡಿವಾಣ ಏನ್ ಹಾಕ್ತಾರೆ ಇಲ್ಲಿಯಾಗಿ? ಇಲ್ಲ ನೀವು ಸಸ್ಪೆಂಡ್ ಆರ್ಡರ್ ಹಾಕ್ತಿರೋ ಅಥವಾ ಮುಂದಿನ ಕ್ರಮ ಜರುಗಿಸ್ತೀರೋ ಅಥವಾ ನಮ್ಗೆ ಡೆತ್ ಸರ್ಟಿಫಿಕೇಟ್ ಕೊಡಿಸ್ತೀರೋ? ಇದು ನಮ್ಗೆ ಬೇಕಾಗಿದೆ. ಬೇಕಾದ ದಾಖಲಾತಿಗಳಿದೆ, ಅವ್ರು ಏನ್ ಮಾಡಿದ್ರು ಅನ್ನೋದಕ್ಕೆ ಎಲ್ಲ ರಿಪೋರ್ಟು ಕೂಡ ಹಾಕಿದ್ದಾರೆ. ಹಾಕಿರೋದನ್ನ ಒಬ್ಬರಿಗೆ ಇಬ್ಬರ ಕಡೆಯಿಂದ ಸೃಷ್ಟಿ ಮಾಡ್ತಾರೆ. ಅದನ್ನ ಸಾಬೀತು ಮಾಡಕ್ ಆಗತ್ತಾ? ವಿ ಎಂ ಪ್ರಿಯಾಂಕ್ ಅವ್ರು ಸಾಬೀತು ಮಾಡಕ್ ಆಗತ್ತಾ ಸರ್? ಹೇಳಿದ್ರೆ ನಮ್ಮ ಹತ್ರ ದುರಹಂಕಾರದ ಮಾತುಗಳನ್ನ ಆಡ್ತಾರೆ. ದಯವಿಟ್ಟು ಅದಕ್ಕೆ ಏನಾದ್ರು ನೀವು ಕಡಿವಾಣ ಹಾಕ್ಲೇಬೇಕು ಸರ್. ಇಲ್ಲಾಂದ್ರೆ ಮುಂದಿನ ದಿನ ಹೋರಾಟ ಅಂದ್ರೆ ಗ್ಯಾರಂಟಿ. ಬರೀ ಡೆತ್ ಸರ್ಟಿಫಿಕೇಟ್ಗೋಸ್ಕರ ಹೋರಾಟ ಮಾಡ್ಬೇಕಾಗಿ ಬರುತ್ತೆ. ನಂಜನಗೂಡಲ್ಲಿ ಅದು ಯಾವುದು ಕೂಡ ಆಗಿಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಆಗುತ್ತೆ. ದಯವಿಟ್ಟು ಇದನ್ನು ಗಮನದಲ್ಲಿ ಹರಿಸ್ಕೊಂಡು ಪ್ರಿಯಾಂಕಾ ಅವ್ರಿಗೆ ಇಮಿಡಿಯೇಟ್ಲಿ ನೋಟಿಸ್ ಜಾರಿ ಮಾಡ್ಬೇಕು ಸರ್. ದಯವಿಟ್ಟು ಬರ್ಕೊಳ್ಳಿ ಸರ್, ಕೋರ್ಟ್ ಆರ್ಡರ್ ಇದು.
ಎಲ್ಲಿ ಮಾಡ್ತಾ ಇದ್ದೀರಾ? ಯಾವ ಕೆಲಸಗಳಾಗ್ತಾ ಇದೆ? ತಾಲೂಕು ಆಡಳಿತ ತಹಸೀಲ್ದಾರ್, ನೀವು ಪ್ರಥಮ ತಹಸೀಲ್ದಾರ್ ನಿಮ್ಮ ನಂಜನಗೂಡು ಭಾಗಕ್ಕೆ ಸರ್, ನೀವು ಉನ್ನತ ಹೆಸರು ತಗೋಬೇಕು. ಆದ್ರೆ ನಿನ್ನೆ ನಡೆದಂಥದ್ದು ಅಹಿತಕರ ಘಟನೆ. ಇವತ್ತು ನಿಮ್ಮ ಅಲ್ಲಿನ ಅಧಿಕಾರಿಗಳು ಬೀಗ ಹಾಕೊಂಡು ಮದುವೆಗೆ ಹೋಗಿದ್ದಾರೆ. ಒಬ್ಬ ರೈತ ಅಲ್ಲಿಗೆ ಬಂದ್ರೆ ಒಂದು ಮರಣ ಪತ್ರ ತಗೊಳ್ಳಿಕ್ಕೋ, ಅವ್ನು ಹುಟ್ಟಿದ ಮಗು ಸರ್ಟಿಫಿಕೇಟ್ ತಗೊಳ್ಳಿಕ್ಕೋ ಇನ್ನೊಂದಕ್ಕೋ ಬಂದಿರ್ತಾರೆ. ಆದ್ರೆ ನಿಮ್ಮ ಅಧಿಕಾರಿಗಳು ಬೀಗ ಹಾಕೊಂಡು ಹೋಗಿದ್ದಾರೆ. ನಿಮ್ ಗಮನಕ್ಕೆ ತಂದಿದ್ದಾರೆ ಸರ್? ಸಾರ್ವಜನಿಕರ ತೆರಿಗೆ ಹಣ ಸರ್ ಸಂಬಳ ಕೊಡ್ತಾ ಇರೋದು. ಯಾರು ಕೆಲಸ ಮಾಡ್ತಾ ಇದ್ದಾರೆ ಸರ್? ಹೇಳಿ ಸರ್, ನೀವು ತಾಲೂಕು ದಂಡಾಧಿಕಾರಿಗಳು ನೀವಿದ್ದೀರಿ, ಹೇಳಿ ಸರ್ ನೀವು. ಯಾವ ಅಧಿಕಾರಿಗಳು ತಹಸೀಲ್ದಾರ್?
ಪತ್ತಾದ್ರೆ ಅಂತ ಎದುರಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಹೇಳಿ ಸರ್ ನೋಡ್ತೀನಿ. ನಿಮ್ಗೆ ನೋಡಿ ಸರ್, ನಾನು ನಿಮ್ಮನ್ನ ಕಡೆಗಣನೆ ಮಾಡ್ತಾ ಇಲ್ಲ. ಪಾಪ ಪ್ರಥಮ ನೀವು ಇದ್ದೀರಿ, ನಿಮಗೆ ಆ ಒಂದು ಗತ್ತು ಬರಬೇಕು, ಗತ್ತು ಬರಬೇಕು ಸರ್. ತಹಸೀಲ್ದಾರ್ ನನಗೆ ಪರ್ಮಿಷನ್ ಒಂದು ಪನಿಷ್ಮೆಂಟ್ ಮಾಡ್ತಾರೆ ಅಂತ ನಿಮ್ಮ ಅಧೀನ ಅಧಿಕಾರಿಗಳಿಗೆ ಇರಬೇಕು. ಹೋದ್ರೆ ಸಿಡಿಸ್ತಾರ ಇರೋದಿಲ್ಲ, ಮೇಲ್ಗಡೆ ಹೋದ್ರೆ ಅಲ್ಲಿ ಏನ್ ಮೂಲ ದಾಖಲೆಗಳು ಕೊಡೋದಕ್ಕೆ ಅಧಿಕಾರಿಗಳು ಇರೋದಿಲ್ಲ. ಬಹಳ ಹೇರಳವಾಗಿ ಕಣ್ಣನ್ನ ನೋಡಕ್ಕಾಗದೆ ನಮ್ಮ ತಾಲೂಕು ಆಫೀಸ್ಗೆ ಬರ್ತಾ ಇಲ್ಲ, ಬೇಸರ ಆಗ್ಬಿಟ್ಟು ಹೋಗ್ತದೆ ಏನಾದ್ರು ಮಾಡ್ಕೊಂಡು ಅಂತ. ಎಲ್ಲ ಜನರೇಟರ್ ಮುಂದೆ ತಪ್ಪಿರ್ತಾರೆ ನಿಮ್ಮ ಅಧಿಕಾರಿಗಳು. ನೀವು ಪಾಪ ನೀವು ಇರೋದಿಲ್ಲ. ನೀವು ಕ್ರಮ ತಗೊಳ್ಲಿಕ್ಕೆ ಆದದೋ ಇಲ್ವೋ ಹೇಳಿ ಸರ್. ಕ್ರಮ ತಗೊಳ್ಲಿಕ್ಕೆ ಆಯ್ತದೆ ಅಂದ್ರೆ ಆಗಿ, ಇಲ್ಲದೆ ಜಿಲ್ಲಾಧಿಕಾರಿ ನೆಕ್ಸ್ಟ್ ಮೀಟಿಂಗ್ ಕರೀತಾರೆ. ನಮ್ಮ ತಹಸೀಲ್ದಾರರು ಕ್ರಮ ತಗೊಳ್ಲಿಕ್ಕೆ ಆಗ್ತಾ ಇಲ್ಲ, ಕ್ರಮ ತಗೊಳ್ಳಿಕ್ಕೆ ಫುಲ್ ಪವರ್ ಕೊಡಿ ಅಂತ ಕೇಳ್ತೀವಿ ನಾವೇ ನೇರವಾಗಿ. ಪವರ್ ಕೊಟ್ರೆ ತಹಸೀಲ್ದಾರ್ ಕೆಲಸ ಮಾಡ್ತಾರೆ, ಪವರ್ ಕೊಡದೆ ಮಾಡಲ್ಲ ಅಂತ ಹೇಳ್ತಾರೆ. ಪವರ್ ಕೊಟ್ಟಿಲ್ವಾ ಸರ್ ನಿಮಗೆ? ನೋಡಿ ಸರ್, ಬಹಳ ಬೇಸರ ಆಗ್ತಾ ಇದೆ, ಬಹಳ ನೋವಾಯ್ತಾ ಇದೆ. ನಿಮ್ಮಿಂದ ನಾವು ಬಹಳ ನಿರೀಕ್ಷೆ ಮಾಡಿದ್ದೋ, ಉನ್ನತವಾಗಿ ನಿರೀಕ್ಷೆ ಮಾಡಿದೋ ಸರ್, ಆದ್ರೆ ಇವತ್ತೇನೂ ಆಗ್ತಾ ಇಲ್ಲ. ಶಾಸಕರದ್ದು ಉನ್ನತವಾಗಿ ನಿರೀಕ್ಷೆ ಮಾಡಿದ್ದು, ಅವ್ರದ್ದು ಏನೂ ಆಯ್ತಾ ಇಲ್ಲ ಸರ್. ಬಹಳ ಬೇಸರ ಆಗ್ತಾ ಇದೆ ಸರ್. ಸರ್ಕಾರಿ ಆಸ್ತಿಗಳನ್ನ, ಸಾಗುವಳಿಗಳನ್ನ ಇವತ್ತು ನೀವು ಗ್ರಾಮಾರಣ್ಯ ಆಗಿದೆ ಅಂತ ಹೇಳ್ತೀರಿ. ಹಿಂದಿಂದ ಉಳ್ತಾ ಇದ್ದಲ್ಲ ರೈತ ಏನ್ ಮಾಡ್ಬೇಕು ಸರ್? ಏನ್ ಮಾಡ್ಬೇಕು ಹೇಳಿ ಸರ್? ಏನು ಬಡವನ ಜಮೀನುಗಳಿಗೆ ಇವತ್ತು ನಮ್ಮ ಮಂಜೇಶ್ವರ ಅದನ್ನ ಧ್ವನಿ ಎತ್ತಿದ್ರು. ಇವತ್ತು ಗೋಮಾಳ ಅಂತ ಕುಣಿಸ್ತೀರಿ, ಗುಂಟೋಪು ಅಂತ ಕುಣಿಸ್ತೀರಿ. ಕಡತದಲ್ಲಿ ಒಂಥರ ಇದೆ, ಆಕಾರದಲ್ಲಿ ಒಂಥರ ಇದೆ, RTC ಒಂಥರ ಇದೆ. ಯಾವುದನ್ನ ಕರೆಕ್ಷನ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೀರಿ? ನಿಮ್ಮ VRIಗಳು ಅಲ್ಲೇ ಬರೀತಾರೆ, ಯಾವ್ದಕ್ಕೆ ಹಣ ಬರ್ತದೆ, ಹಣ ಬರ್ತದೆ.
ತಾಲೂಕಲ್ಲಿ ಅದು ದಾಖಲೆ ಗ್ರಾಮಗಳು 172 ಆಗ್ತವೆ. 17 ಗ್ರಾಮ ಕಳೆದ್ರೆ 172 ಗ್ರಾಮದಲ್ಲಿ ಸರಿಸುಮಾರು 230 ತನ ಸ್ಮಶಾನಗಳು ಆ್ಯಕ್ಚುಲ್ ಆಗಿ ಇದ್ದಾವೆ. ಅದರಲ್ಲಿ ಹ್ಯಾಂಡ್ ಓವರ್ ಮಾಡಿರೋದು ಒಂದು 60ರಿಂದ 70% ಅಷ್ಟೇ ಆಗಿರೋದು ರೀಸೆಂಟಾಗಿ. ಕೆಲವೊಂದು ಏನಾಗಿದೆ, ಇಡಿಯಾಲ ಭಾಗದಲ್ಲಿ ಅದು ಸುಮಾರು ಯಾರು ಇದು ಮಾಡ್ತಾ ಇಲ್ಲ ಅಂತ ಅದು ಹಾಗೆ ಪಾಳು ಬಿದ್ದಿದ್ದಾವೆ ಕೇಸ್ ಇದ್ದಾವೆ, ಅಥವಾ ಒತ್ತುವರಿ ಯಾರು ಕೇಳ್ತಾ ಇಲ್ಲ ಅಂತ ಒತ್ತುವರಿ ಆಗಿರೋ ಕೇಸಸ್ಸು ಗಮನಕ್ಕೆ ಬಂದಿದ್ದಾವೆ. ಸೊ ಅದು ಏನಿದೆ ಅವು ಕಾಂಪ್ಲಿಕೇಟೆಡ್ ಇದ್ದಾವೆ, ಅದು ಪ್ರೊಸೆಸ್ ನಡೀತಾ ಇದೆ. ಸ್ಮಶಾನದ್ದು ಅದು 60% ತನ ಈಗ PDO ಅವರಿಗೆ ಕಳೆದ 3 ತಿಂಗಳಲ್ಲಿ ನಾವು ಹ್ಯಾಂಡ್ ಓವರ್ ಮಾಡಿದ್ದೀವಿ. ಅಲಾಂಗ್ ವಿತ್ ಸ್ಕೆಚ್ ಕೂಡ ಕೊಟ್ಟಿದ್ದೀವಿ. ಉಳಿದ 40% ಪೆಂಡಿಂಗ್ ಇದ್ದಾವೆ. ಕೆರೆ ಮತ್ತೆ ಸ್ಮಶಾನ ಎರಡು ಒಟ್ಟೊಟ್ಟಿಗೆ ಮುಂದಿನ 2-3 ತಿಂಗಳಲ್ಲಿ ಹ್ಯಾಂಡ್ ಓವರ್ ಮಾಡೋಕ್ಕೆ ಪ್ರೊಸೆಸ್ ಮಾಡ್ತಾ ಇದ್ದೀವಿ.